ನಮಸ್ತೆ ವೀಕ್ಷಕರೇ, Chandrashekhar yethadka ಅವರ ಮಾಧ್ಯಮದಲ್ಲಿ ಇವತ್ತು ರೂಪದರ್ಶಿಯಾಗಿ ಬರುವುದಕ್ಕೆ ನಾನು ನಿಮ್ಮ VG Kasaragod ಬಹಳ ಸಂತೋಷ ಪಡ್ತೇನೆ. ನಾವಿರುವುದು ಮಧೂರು ಕ್ಷೇತ್ರದ ಪುಣ್ಯ ನೆಲದಲ್ಲಿ. ಇಲ್ಲೀಗ ಬ್ರಹ್ಮಕಲಶೋತ್ಸವದ ಸಂಭ್ರಮ ಜೊತೆಗೆ ಮೂಡಪ್ಪ ಸೇವೆಯ ಸಡಗರ. ಇಲ್ಲಿ ಅನೇಕ ವಿಶಿಷ್ಟ ವ್ಯಕ್ತಿತ್ವಗಳು ನಮ್ಮನ್ನು ಎದುರುಗೊಳ್ಳುತ್ತಾ ಇರುವಂತಹ ಸಂದರ್ಭದಲ್ಲಿ ಅತ್ಯಂತ ಹಿರಿಯರಾಗಿ ಸಾಹಿತ್ಯ, ಕಲೆ, ಸಂಸ್ಕೃತಿ ಕ್ಷೇತ್ರದಲ್ಲಿ ದೊಡ್ಡ ಹೆಸರಾಗಿರುವ ಡಾಕ್ಟರ್ ರಮಾನಂದ ಬನಾರಿಯವರು ನಮ್ಮ ಜೊತೆಗಿದ್ದಾರೆ. ವಿಶೇಷವಾಗಿ ವ್ಯಕ್ತಿಗತವಾದ ಅವರ ಸಾಧನೆ ಮತ್ತು ಕೀರಿಕಾಡು ವಂಶದ ಕೊಂಡಿ ಎನ್ನುವಂತಹ ಉಭಯ ಮೌಲ್ಯದೊಂದಿಗೆ ನಮ್ಮ ನಾಡಿನಲ್ಲಿ ಬೆಳಕಾಗಿರುವವರು. ಬನ್ನಿ, ಅವರೊಂದಿಗೆ ಮಾತನಾಡೋಣ. ನಮಸ್ಕಾರ ಗುರುಗಳೇ.
ನಮಸ್ಕಾರ.
ಮಧೂರು ದೇವಸ್ಥಾನ ಮತ್ತು ಕೀರಿಕಾಡು ವಂಶ ನಿರಂತರವಾದ ಒಂದು ಸಂಬಂಧ, ಸಂವಹನವನ್ನು ಇಟ್ಟುಕೊಂಡು ಬಂದದ್ದು. ಹಿರಿಯರಾದ ವಿಷ್ಣು ಭಟ್ಟರ ಕಾಲದಿಂದಲೇ ನಾವು ಇತಿಹಾಸದ ಪುಟವನ್ನು ಕೆದಕಿ ನೋಡಿದಾಗ ಯಕ್ಷಗಾನ ಪ್ರದರ್ಶನ, ಯಕ್ಷಗಾನ ಸಾಹಿತ್ಯ, ಯಕ್ಷಗಾನದ ತರಬೇತಿ, ಹೀಗೆ ಬೇರೆ ಬೇರೆ ಆಯಾಮಗಳಲ್ಲಿ ಮಧೂರು ಬೊಡ್ಡಜ್ಜನ ನಿರಂತರವಾದಂತಹ ನೆನೆಯುವಿಕೆ ಅಲ್ಲಿ ನಡೆಯುತ್ತಲೇ ಇದೆ ಎನ್ನುವಾಗ ಮಧೂರಿನಲ್ಲಿ ನಡೆಯುತ್ತಿರುವುದು ದೊಡ್ಡ ಸಂಭ್ರಮ. ಈ ಸಂಭ್ರಮದಲ್ಲಿ ಒಮ್ಮೆ ನಿಮ್ಮ ಅವಲೋಕನವನ್ನು ಹೇಗೆ ಮಾಡ್ತೀರಿ?
ವೇಣುಗೋಪಾಲ್ರೇ,
ಸರ್,
ನಿಮ್ಮ ಪ್ರಶ್ನೆಗೆ ಸಂಗ್ರಹವಾಗಿ ಒಂದೆರಡು ಮಾತುಗಳನ್ನು ಹೇಳುವುದಕ್ಕೆ ನಾನು ಬಯಸ್ತೇನೆ. ನೀವು ಎತ್ತಿಕೊಂಡ ಹಾಗೆ ಕೀರಿಕ್ಕಾಡು ವಂಶ ಅಥವಾ ನನ್ನ ತಂದೆಯವರಿಂದ ಪ್ರಾರಂಭವಾದಂತಹ ನಮ್ಮ ಆ ಒಂದು ಪರಂಪರೆ ಹೇಗೆ ಮುಂದುವರಿದಿದೆ, ಅದಕ್ಕೂ ಪ್ರಸಿದ್ಧವಾದಂತಹ ಈ ಮಧೂರು ಕ್ಷೇತ್ರಕ್ಕೂ ಇರುವ ಸಂಬಂಧ ಬಹಳ ನಿಕಟವಾಗಿ ನಾನು ಇದನ್ನು ಉತ್ತರಿಸುವುದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ತಂದೆಯವರ ಯೌವನ ಕಾಲದಲ್ಲಿ ಅವರು ತುಂಬ ನಡೆದಾಡಿದ ನೆಲ ಇದು. ತುಂಬ ನಿಕಟವಾದಂತಹ ಸಂಪರ್ಕವನ್ನು ಇರಿಸಿಕೊಂಡಂತಹ ಪ್ರದೇಶ ಈ ಕಾಸರಗೋಡು. ಆದರೆ ನಾನು ರಂಗವನ್ನು ಪ್ರವೇಶ ಮಾಡುವ ಕಾಲಕ್ಕೆ ಅವರು ಹೆಚ್ಚು ಕಡಿಮೆ ನಿವೃತ್ತರಾಗಿದ್ದರು. ಅಂತೂ ಒಂದು ವಿಷಯವನ್ನು ನಾನು ಹೇಳ್ತೇನೆ. ನನ್ನ ತಂದೆಯವರು ಪ್ರಸಂಗ ಸಾಹಿತ್ಯದಲ್ಲಿ ಅಪಾರವಾದಂತಹ ಪರಿಶ್ರಮವಿದ್ದವರು. ಅನೇಕ ಸಂಖ್ಯೆಯ, ಸುಮಾರು 100ಕ್ಕೆ ಹತ್ತಿರ ಹತ್ತಿರ ಪ್ರಸಂಗಗಳನ್ನು ರಚಿಸಿದ್ದಾರೆ. ವಿಶೇಷ ಅಥವಾ ನಾನು ಗುರುತಿಸಿಕೊಂಡಂಥ ವಿಶೇಷ ಏನು ಅಂದರೆ, ಅವರು ರಚಿಸಿದ ಎಲ್ಲ ಪ್ರಸಂಗಗಳಲ್ಲಿ ಮಹಾಗಣಪತಿಯ ಸ್ತುತಿ ಇದೆ.
ಒಂದು ನಿದರ್ಶನ ಕೊಡ್ತೇನೆ. ಅವರ ಪ್ರಸಂಗದಲ್ಲಿರುವಂಥ ಪದ್ಯ: ಗಣಪಂ ಏರೊಡಲಂ ವಿಘ್ನ ನಿವಾರಣ ವಾರಣಾನನಂ ಘನಕೃತಿಂ ಶುಭಮೇಯುಗೆ ಮಣಿಗಣ ಶಶಾಂಕ ಮಧುಪುರಪತಿಗಂ. ಇದು ಸೌಭಾಗ್ಯ ನಮ್ಮದು ಅಂತ ನಾನು ಹೇಳ್ತೀನಿ. ಆ ರೀತಿ ನನ್ನ ತಂದೆಯವರು ಜೀವನದ ಉದ್ದಕ್ಕೂ ಯಾವ ಮಹಾಗಣಪತಿಯನ್ನು ತನ್ನ ಪ್ರಸಂಗ ಸಾಹಿತ್ಯದಲ್ಲಿ ಸ್ತುತಿಸುತ್ತಾ ಬಂದರೋ ಅದನ್ನೇ ನಾವು ಮುಂದುವರಿಸಿದ್ದೇವೆ. ಇವತ್ತಿಗೂ ನಾನು ಈ ಕ್ಷೇತ್ರದ ಭಕ್ತರ ಭಕ್ತ, ಆ ಸ್ಥಾನಕ್ಕೆ ನಾನು ಹೆಮ್ಮೆ ಪಡುವವ. ಆದ್ದರಿಂದಲೇ ನಾನು ಈ ದಿವಸ ಬಂದದ್ದು. ಮಹಾಗಣಪತಿಯ ಈ ಒಂದು ಮೂಡಪ್ಪ ಸೇವೆ ಅದು ಬಹಳ ವಿಶೇಷವಾದದ್ದು. ಆಮೇಲೆ ಇಲ್ಲಿ ನಡೆಯುವಂತಹ ಬ್ರಹ್ಮಕಲಶೋತ್ಸವ ಅಂದರೆ ನಿಮಗೆಲ್ಲ ಗೊತ್ತಿದೆ, ಶಿವನ ಕ್ಷೇತ್ರ. ಇಲ್ಲಿ ಮಹಾಗಣಪತಿಗೆ ಒಂದು ವಿಶೇಷವಾದ ಸ್ಥಾನ. ಅದು ಯಾಕೆ ನಾನು ಅದನ್ನು ಹೇಳಬೇಕು ಅಂತಂದರೆ, ಪುನಃ ನಾನು ಯಕ್ಷಗಾನಕ್ಕೆ ಬರಬೇಕು. ವೇಣುಗೋಪಾಲರಿಗೆ ಗೊತ್ತಿದೆ, ಅವರ ಅಜ್ಜ ನಮ್ಮ ಶೇಣಿ ಗೋಪಾಲಕೃಷ್ಣ ಭಟ್ರು ಇದನ್ನೆಲ್ಲ ಬೇಕಾದಷ್ಟು ಬಾರಿ ವಿಸ್ತಾರವಾಗಿ ಹೇಳಿದ್ದಾರೆ. ಯಕ್ಷಗಾನದ ಆಡುಂಬಲವೇ ನಮ್ಮ ಈ ಕಾಸರಗೋಡಿನ ಮಧೂರು, ಕುಂಬಳೆ, ಕಣ್ವಪುರ, ಕಣಿಪುರ ಈ ಕ್ಷೇತ್ರಗಳು. ಆದ್ದರಿಂದ ಯಕ್ಷಗಾನ ವಾಲ್ಮೀಕಿ ಎಂದು ಕರೆಸಿಕೊಂಡಂತಹ ಯಾವ ಪಾರ್ಥಿಸುಬ್ಬ ತನ್ನ 10 ಪ್ರಸಂಗ ರಚಿಸಿದ 10 ಪ್ರಸಂಗ, ಎಲ್ಲ ಪ್ರಸಂಗಗಳಲ್ಲಿ ಅವ ಮಹಾಗಣಪತಿಯನ್ನು ಕೊಂಡಾಡಿದ್ದಾನೆ. ಅದರಲ್ಲಿ ಸಭಾಲಕ್ಷಣವನ್ನು ನೀವು ಗಮನಿಸಬಹುದು. ಅಲ್ಲಿ ಮುದದಿಂದ ನಿನ್ನ ಕೊಂಡಾಡುವೆನು ಅನವರತ. ನೋಡಿ, ಇದು ಪಾರ್ಥಿಸುಬ್ಬನ ಪದ್ಯ. ಮುದದಿಂದ ನಿನ್ನ ಕೊಂಡಾಡುವೆನು ಅನವರತ ಮದವೂರ ವಿಘ್ನೇಶ ದೇವ ಗಜವದನ. ಈ ಮುದದಿಂದ ಎನ್ನುವ ಶಬ್ದ ಒಬ್ಬ ಮಹಾಕವಿ, ಜಾನಪದ ಮಹಾಕವಿ ಪಾರ್ಥಿಸುಬ್ಬ ಮಾತ್ರ ಪ್ರಯೋಗಿಸುವುದಕ್ಕೆ ಸಾಧ್ಯ. ಅಂದರೆ ಸಂತೋಷದಿಂದ, ಹೃದಯ ಉಕ್ಕಿ ಬಂದಂತಹ ಸಂತೋಷ, ಅದನ್ನೇ ಮುದದಿಂದ ಅಂತ. ಇನ್ನೊಂದು ಪ್ರಾರಂಭದಿಂದ ಎಂಬ ಅರ್ಥವು. ಈ ರೀತಿ ಪಾರ್ಥಿಸುಬ್ಬ ಮಹಾಗಣಪತಿಯನ್ನು ಸ್ತುತಿ ಮಾಡುತ್ತಾ ಬಂದ. ಈ ಕ್ಷೇತ್ರ ಯಕ್ಷಗಾನದೊಂದಿಗೆ ಅವಿನಾಭಾವ ಸಂಬಂಧ ಅಂತ ನಾನು ಹೇಳಬಹುದು. ಕಾರಣ ಏನಂತಂದರೆ, ಇಲ್ಲಿ ಪ್ರಸಂಗ ರಚನೆ ಮಾಡಿದ ಎಲ್ಲ ಕವಿಗಳು ಮಹಾಗಣಪತಿಗೆ ತಮ್ಮ ಪ್ರಥಮ ವಂದನೆಯನ್ನು ಸಲ್ಲಿಸಿದ್ದಾರೆ. ಕರಾವಳಿಯ ಉದ್ದಕ್ಕೂ ಇದನ್ನು ನಾವು ಕಾಣಬಹುದು. ಆದರೆ ಅಲ್ಲಿ ಇಡಗುಂಜಿ ಮಹಾಗಣಪತಿ ಇದ್ದಾರೆ, ಹಟ್ಟಿಯಂಗಡಿ ಮಹಾಗಣಪತಿ ಇದ್ದಾರೆ. ಮಹಾಗಣಪತಿ ಎಲ್ಲಿ ಇದ್ದರೂ ಅವನು ನಮಗೆ ಆರಾಧ್ಯನೆ, ಅದಕ್ಕೇನು ಸಂದೇಹ ಇಲ್ಲ. ಆದರೆ ಯಕ್ಷಗಾನಕ್ಕೆ ಸಂಬಂಧಿಸಿ ಮಹಾಗಣಪತಿಯ ಸಾನ್ನಿಧ್ಯ ಅತ್ಯಂತ ಉನ್ನತವಾದಂತಹ ಪವಿತ್ರವಾದಂತಹ ಒಂದು ಸ್ಥಾನದಲ್ಲಿರುವುದು ಈ ಮಧೂರು ಕ್ಷೇತ್ರದಲ್ಲಿ ಮಹಾ ಸಿದ್ಧಿವಿನಾಯಕನ ಸಾನ್ನಿಧ್ಯದಲ್ಲಿ. ಅವ ನಮಗೆಲ್ಲ ವೇಣುಗೋಪಾಲ್ರೇ, ನಮ್ಮೆಲ್ಲರ ಪರವಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ, ಯಕ್ಷಗಾನದ ಉದ್ಧಾರ ಹೇಗೂ ಆಗಲಿ, ಆಗಬೇಕು.
ಹೌದು. ಹೌದು. ಸರಿ. ಸರಿ.
ನಮ್ಮ ಈ ನೆಲದ, ನೀವೇ ಉಪಯೋಗಿಸಿದ ಶಬ್ದವನ್ನು, ಈ ನೆಲದ ಯಾವತ್ತೂ ಭಾಗ್ಯ ಯಕ್ಷಲೋಕಕ್ಕೂ ಸಮಾಜಕ್ಕೂ ಒಂದು ಬೆಳಕಾಗಿ ಸಲ್ಲುವಂತೆ ಮಹಾಗಣಪತಿ ಅನುಗ್ರಹಿಸಲಿ ಅಂತ ಅವನ ಪಾದ.
ಗುರುಗಳೇ, ಈಗ ತಮ್ಮ ಮಾತನ್ನು ಕೇಳ್ತಾ ಕೇಳ್ತಾ ಪಾರ್ಥಿಸುಬ್ಬನಿಂದ ತೊಡಗಿ, ಶಕಪುರುಷರಾದ ಶ್ರೀ ಪಾರ್ಥಿಸುಬ್ಬರಿಂದ ತೊಡಗಿ ತಮ್ಮ ತೀರ್ಥರೂಪರಾದ ಶ್ರೀ ಮಾಸ್ಟರ್ ವಿಷ್ಣು ಭಟ್ ಅವರು ಕೊಟ್ಟಂತಹ ಕೊಡುಗೆ ಪ್ರಸಂಗ ಸಾಹಿತ್ಯ ವಿಶೇಷವಾಗಿ ನಾವು ಅದನ್ನು ಹಾಗೆ ಕರೆಯುವ ಗಣಪತಿ ದೇವರ ಸ್ತುತಿಯನ್ನೇ ಒಂದು ಮಾನದಂಡವಾಗಿ ಒಂದು ಆಧಾರವಾಗಿ ಇಟ್ಟರೆ ಸುದೀರ್ಘವಾಗಿ ಬಂದಂತಹ ಅದ್ಭುತವಾದ ಕಲಾಕೃತಿಗಳು. ಇದನ್ನು ಕನ್ನಡ ಸಾರಸ್ವತ ಲೋಕ ಯಥಾವತ್ತಾಗಿ ಸ್ವೀಕರಿಸಿದ್ದು ಕಡಿಮೆ ಅಂತ ನನ್ನ ವ್ಯಕ್ತಿಗತವಾದ ಒಂದು ವಾದ. ತಾವು ಅದನ್ನು ಹೇಗೆ ಸ್ವೀಕರಿಸ್ತೀರಿ ಎನ್ನುವುದು, ಯಾಕೆಂತಂದ್ರೆ ತಾವು ಆ ಕ್ಷೇತ್ರದಲ್ಲಿಯೂ ಆಳವಾದಂತಹ ಅಧ್ಯಯನ ಅಭ್ಯಾಸ ಮಾಡಿದವರು. ಹಾಗಿರುವಾಗ ಕನ್ನಡ ಸಾಹಿತ್ಯ ಸಾರಸ್ವತ ಲೋಕ ಯಾಕೆ ಅದನ್ನು ಸ್ವೀಕರಿಸಿಲ್ಲ, ಯಾಕೆ ಅದಕ್ಕೆ ದೊರಕಬೇಕಾದಂತಹ ಮನ್ನಣೆ ಯಥಾವತ್ತಾಗಿ ದೊರಕಲಿಲ್ಲ?
ವೇಣುಗೋಪಾಲ್ರೇ, ನಿಮ್ಮ ಈ ಸಂದೇಹವನ್ನು ನಾನು ಸಂಪೂರ್ಣವಾಗಿ ಅನುಮೋದಿಸ್ತೇನೆ. ಅಂದರೆ ಯಾವುದನ್ನು ನಾವು ಇವತ್ತು ಯಕ್ಷಗಾನ ಸಾಹಿತ್ಯ ಅಂತ, ಪ್ರಸಂಗ ಸಾಹಿತ್ಯ ಅಂತ ಗುರುತಿಸಿದ್ದೇವೋ, ಈ ಪ್ರಸಂಗ ಸಾಹಿತ್ಯದಲ್ಲಿ ಬಂದಂತಹ ಸಾಹಿತ್ಯದ ಅಂಶಗಳಿವೆ ಅಲ್ಲ, ಇವು ನಮ್ಮ ಭಾಷೆಗೆ ಸಂಬಂಧಿಸಿ ಸಾಹಿತ್ಯದ ಯಾವ ಪ್ರಕಾರದಲ್ಲಿಯೇ ಆದಂತಹ ಬೆಳವಣಿಗೆಯನ್ನು ಗಮನಿಸಿದರೂ ಆ ಸಾಹಿತ್ಯಕ್ಕೆ ಕವಿಯ ಭಾಷೆಯಲ್ಲಿ ಒರೆ ದೊರೆಯಾಗಿ ನಿಲ್ಲಬಲ್ಲಂತಹ ಒಂದು ಸಾಮರ್ಥ್ಯ ನಮ್ಮ ಯಕ್ಷಗಾನ ಪ್ರಸಂಗ ಸಾಹಿತ್ಯಕ್ಕೆ ಇದೆ.
ಹೌದು ಹೌದು ಹೌದು.
ಇದು ನಿರ್ವಿವಾದವಾದಂಥ ವಿಷಯ, ಚರ್ಚೆಗೆ ಇರುವ ವಿಷಯ ಅಲ್ಲ. ಆದ್ದರಿಂದ ಆ ಪ್ರಮಾಣದಲ್ಲಿ ನಾವು ಅವರನ್ನು ಬೇಕಾದರೆ ಸದ್ಯಕ್ಕೆ ಶುದ್ಧ ಸಾಹಿತ್ಯ ಅಂತ ಹೇಳುವ ಆ ಶುದ್ಧ ಸಾಹಿತ್ಯದವರು ನಮ್ಮನ್ನು ಯಕ್ಷಗಾನ ಸಾಹಿತಿಗಳನ್ನು ಅರ್ಥಾತ್ ಪ್ರಸಂಗ ಸಾಹಿತಿಗಳನ್ನು ಸ್ವೀಕರಿಸಿದ್ದು ಕಡಿಮೆ.
ಸರಿ, ಬಹಳ ಕಡಿಮೆ.
ಅದು ಸರಿಯಲ್ಲ.
ವಿಶೇಷವಾಗಿ ಈಗ ಸಾಹಿತ್ಯ
ಇದರಿಂದ ಏನಾಗಿದೆ ಅಂದರೆ, ನೀವು ಗಮನಿಸಿದ ಹಾಗೆ ಒಟ್ಟು ಸಾಹಿತ್ಯದ ಶ್ರೀಮಂತಿಕೆಗೆ ಕೊರತೆ
ಬಂದಿದೆ, ಬಂದಿದೆ. ಒಂದು ಪ್ರಕಾರವನ್ನೇ ಗಮನಿಸಲಿಲ್ಲ, ಗುರುತಿಸಲಿಲ್ಲ.
ಇಲ್ಲ, ಅಂಗವಿಕಲತೆ ಬಂತು. ಇದನ್ನು ಅವರೇ ಸರಿಪಡಿಸಬೇಕು.
ಹೌದು ಹೌದು.
ನಮಸ್ಕಾರ. ಅದರಲ್ಲಿ ಅದು ಈ ಬ್ರಹ್ಮಕಲಶೋತ್ಸವಕ್ಕೆ ಸರ್ವ ಸಿದ್ಧತೆಯು ನಡೆಯುತ್ತಿರುವಂತಹ ಈ ಒಂದು ಪರ್ವಕಾಲದಲ್ಲಿ ಮಹಾಗಣಪತಿಯ ಸಾನ್ನಿಧ್ಯದಲ್ಲಿ ಮಾತಾಡುವುದಕ್ಕೆ ನನಗೆ ಅವಕಾಶ ಕೊಟ್ಟದ್ದು, ಅವಕಾಶ ಬಂದದ್ದು ನನ್ನ ಜೀವನದ ಸೌಭಾಗ್ಯ ಅಂತ ಭಾವಿಸಿ ನಿಮಗೆ ಮತ್ತೊಮ್ಮೆ ನಮಸ್ಕಾರವನ್ನು ಹೇಳ್ತೇನೆ.
ಸಹೃದಯರೇ, ಮಧೂರು ಕ್ಷೇತ್ರದ ಸಂಭ್ರಮದ ನಡುವೆ ಸಾಹಿತ್ಯ ಕ್ಷೇತ್ರದಲ್ಲಿ, ಕಲಾತ್ಮಕ ಕ್ಷೇತ್ರದಲ್ಲಿ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ದೊಡ್ಡ ಹೆಸರಾಗಿರುವ ಡಾಕ್ಟರ್ ರಮಾನಂದ ಬನಾರಿಯವರು ಸಿಕ್ಕಿದ್ದು, ಅಪರೂಪದ ಕೆಲವು ವಿಚಾರಗಳನ್ನು ನಮ್ಮನ್ನು ಮಂಡಿಸಿದ್ದು ಮತ್ತು Chandrashekhar yethadka ವಾಹಿನಿಯಲ್ಲಿ ಇದು ದಾಖಲಾದದ್ದು. ದಯವಿಟ್ಟು ನಮ್ಮ ಸಮಾಜ ಇದನ್ನು ಸ್ವಲ್ಪ ಚರ್ಚಿಸಬೇಕು. ಮಧೂರು ಕ್ಷೇತ್ರದ ಆ ಪ್ರಭಾವದಿಂದ ತೊಡಗಿಕೊಂಡಂತಹ ಯಕ್ಷಗಾನ ಸಾಹಿತ್ಯ, ಆ ಕ್ಷೇತ್ರವನ್ನು ನಮ್ಮ ಸಮಾಜ ಸ್ವೀಕರಿಸಿಕೊಂಡ ರೀತಿ, ಆದರೆ ಸಾಹಿತ್ಯ ಕ್ಷೇತ್ರ ಇದನ್ನು ಸ್ವೀಕರಿಸಬೇಕಾದ ರೀತಿಯಲ್ಲಿ ಸ್ವೀಕರಿಸದೇ ಇದ್ದದ್ದು, ಈ ವಿಚಾರ ದಯವಿಟ್ಟು ಚರ್ಚಿಸಿ ಒಂದು ಅಮೂಲಾಗ್ರವಾದಂತಹ ಒಂದು ಬೆಳಕು ಅದರ ಬಗ್ಗೆ ಚೆಲ್ಲಲಿ ಅಂತ ಹೇಳ್ತಾ, ಇದುವರೆಗೆ ನಮ್ಮನ್ನು ವೀಕ್ಷಿಸಿದ ಎಲ್ಲ ಸಜ್ಜನ ಬಂಧುಗಳಿಗೆ, ತಾಯಂದಿರಿಗೆ, ಪುಟಾಣಿಗಳಿಗೆ ನಮಸ್ತೆ.